Hi friends, welcome back to my channel. ನಾನು Mamatha. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಬರುತ್ತಲ್ಲ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ್ಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ಇವತ್ತಿನ ದಿನಗಳಲ್ಲಿ ಕಾಮನ್ ಪ್ರಾಬ್ಲಮ್ ಅಂದ್ರೆ ಹೇರ್ ಫಾಲ್ ಸಮಸ್ಯೆ. ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಇದೆ, ಹೇರ್ ಗ್ರೋತ್ ಆಗ್ತಿಲ್ಲ, ಇದೇ ತರ ಸಮಸ್ಯೆ ಜಾಸ್ತಿ ಇರುತ್ತೆ. ತುಂಬಾ ಶಾಂಪೂಸ್ ಎಲ್ಲ ಟ್ರೈ ಮಾಡ್ತೀವಿ, ಏನ್ ಮಾಡಿದ್ರು ಕ್ಲಿಯರ್ ಆಗಲ್ಲ. ನಾನು ಅದಕ್ಕೆ ಒಂದು ಸಿಂಪಲ್ ಆಗಿರೋ ಒಂದು ರೆಮಿಡಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ಫಾಲೋ ಮಾಡಿದ್ರೆ ನಿಮ್ ಹೇರ್ ಫಾಲ್ ಸಮಸ್ಯೆ ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಮತ್ತೆ ನಿಮ್ ಹೇರ್ ಏನಾದ್ರೂ ಡಲ್ ಆಗಿದ್ರೆ ಸಿಲ್ಕಿ ಆಗುತ್ತೆ, ಶೈನಿ ಆಗುತ್ತೆ. ಒಂದ್ ರೂಪಾಯಿನೂ ಖರ್ಚಿಲ್ದಾಗೆ ನಾವು ನಮ್ಮ ಹೇರ್ ಪ್ರಾಬ್ಲಮ್ಸ್ ನ ಕ್ಲಿಯರ್ ಮಾಡ್ಕೋಬಹುದು. ಹೇಗೆ, ಯಾವ ರೆಮಿಡಿ ಯೂಸ್ ಮಾಡ್ಬೇಕು, ಹೇಗೆ ಅಪ್ಲೈ ಮಾಡ್ಕೋಬೇಕು ಎಲ್ಲಾದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಹೇರ್ ಫಾಲ್ ಸಮಸ್ಯೆಗೆ ಒಂದೇ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಈ ರೆಮಿಡಿನ ತೋರಿಸ್ತಾ ಇದ್ದೀನಿ ಅಂತ ಆಗಲೇ ಹೇಳಿದ್ದೆ ಅಲ್ವಾ. ಅದು ಯಾವುದಪ್ಪ ಅಂದರೆ ಅಕ್ಕಿ. ನೋಡಿ, ಮುಕ್ಕಾಲು ಕಪ್ ಅಕ್ಕಿನ ತೊಗೊಂಡಿದ್ದೀನಿ ನಾನು. ಇದನ್ನು ಒಂದು ಪಾತ್ರೆನಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಒಂದು ಮೂರು ಸಲನಾದರೂ ತೊಳ್ಕೊಂಡ್ರೆ ಒಳ್ಳೆಯದು. ಮನೇಲಿರೋ ನಾವು ಅನ್ನದಲ್ಲಿ ಅನ್ನಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ರೈಸ್ನ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಆರ್ಗ್ಯಾನಿಕ್ ರೈಸ್ ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಮೂರು ಸಲ ತೊಳೆದಾಗಿದೆ ನಾನು. ಇದಕ್ಕೆ ಮೂರರಷ್ಟು ನೀರು ಹಾಕಬೇಕು. ಅಂದರೆ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದ್ರ ಮೂರರಷ್ಟು ನಾವು ನೀರನ್ನ ಹಾಕಬೇಕು. ಮೂರರಷ್ಟು ನೀರನ್ನು ಹಾಕಿ ನಾವು ಇದನ್ನ ಹನ್ನೆರಡು ಗಂಟೆಗಳ ಕಾಲ ನೆನೆಸ್ಬೇಕು. ಹನ್ನೆರಡು ಗಂಟೆಗಳ ಕಾಲ ಅದನ್ನ ಹಾಗೆ ಬಿಡಬೇಕು. ಈಗ ಹನ್ನೆರಡು ಗಂಟೆಗಳ ಕಾಲ ಆಗಿದೆ. ಈಗ ಅಕ್ಕಿ ನೆಂದಿದೆ. ಆ ಇದು ನೋಡಿ, ಈಗ ಬೆಳ್ಳಗೆ ಬಂದಿದೆ ನೀರು, ಅಕ್ಕಿ ನೀರು ವೈಟ್ಗಾಗಿದೆ. ಈ ನೀರನ್ನ ನಾವು ಈಗ ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಳ್ತಾ ಇದ್ದೀನಿ. ನಾನು ವಿಡಿಯೋ ಮಾಡಬೇಕಾದ ದೃಷ್ಟಿಯಿಂದ ಸ್ಪ್ರೇ ಬಾಟಲ್ ಯೂಸ್ ಮಾಡ್ತಿದ್ದೀನಿ. ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಮಾಮೂಲಿ ಒಂದು ಲೋಟದಲ್ಲಿ ಹಾಕೊಂಡು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ರೈಸ್ ವಾಟರ್ನ ಕೂದಲಿಗೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ. ರೈಸ್ ವಾಟರ್ನ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾವು ಕೂದಲನ್ನ ಶ್ಯಾಂಪೂ ಮಾಡಿರಬೇಕು. ಆನಂತರ ನಾವು ರೈಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ಟ್ವೆಂಟಿ ಮಿನಿಟ್ಸ್ ಮಸಾಜ್ ಮಾಡಿ ನಂತರ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನಾವು ಮತ್ತೆ ಕೂದಲನ್ನ ಶ್ಯಾಂಪೂ ಏನು ಹಾಕೊಳ್ಳದೆ ಹಾಗೆ ಬರೀ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಮತ್ತು ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಒಂದು ಕಪ್ಪಲ್ಲಿ ರೈಸ್ ವಾಟರ್ನ ಹಾಕ್ಕೊಂಡು ಕಾಟನಲ್ಲಿ ಡಿಪ್ ಮಾಡಿ ಕೂಡ ಅಪ್ಲೈ ಮಾಡ್ಕೋಬೋದು. ಫುಲ್ ಸ್ಕಾಲ್ಫಿಗೆ ಮತ್ತು ಕೂದಲಿಗೆ ಎಲ್ಲ ಕಡೆ ನೀಟಾಗಿ ಆ ವಾಟರ್ನ ನಾವು ಅಪ್ಲೈ ಮಾಡ್ಕೋಬೇಕು ಮತ್ತು ಮಸಾಜ್ ಮಾಡಬೇಕು ಟ್ವೆಂಟಿ ಮಿನಿಟ್ಸ್. ಯಾಕಪ್ಪ ರೈಸ್ ವಾಟರಿಂದ ನಮ್ಮ ಕೂದಲು ಬೆಳೆಯುತ್ತೆ ಅಂದರೆ, ರೈಸ್ ವಾಟರಲ್ಲಿ ಅಮೈನೋ ಆಮ್ಲಗಳು, ಬಿ ಜೀವಸತ್ವಗಳು, ವಿಟಮಿನ್ ಇ ಮತ್ತು ಖನಿಜಗಳು ಹೇರಳವಾಗಿರೋದ್ರಿಂದ ನಮ್ಮ ಹೇರು ರೀಗ್ರೋತ್ ಆಗೋದಕ್ಕೆ, ಚೆನ್ನಾಗಿ ಗ್ರೋತ್ ಆಗೋದಕ್ಕೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ, ಮತ್ತು ಹೇರು ಶೈನಿ ಆಗುತ್ತೆ, ಸಾಫ್ಟ್ ಆಗುತ್ತೆ. ಇದಕ್ಕೆಲ್ಲ ತುಂಬಾ ಸಹಾಯ ಆಗುತ್ತೆ.
ಈ ರೀತಿ ಎಲ್ಲ ಕಡೆ ನೀಟಾಗಿ ಸ್ಪ್ರೇ ಮಾಡಿ ಟ್ವೆಂಟಿ ಮಿನಿಟ್ಸ್ ಮಸಾಜ್ ಮಾಡಿಕೊಂಡು ನಂತರ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಶಾಂಪೂ ಏನೂ ಹಾಕ್ಕೊಳ್ಳದೆ ಹಾಗೆ ವಾಶ್ ಮಾಡ್ಕೋಬೇಕು.
ಈಗ ಹೇರ್ ವಾಶ್ ಆಗಿದೆ, ಹೇರ್ ತುಂಬ ಸಾಫ್ಟ್ ಆಗಿದೆ. ಮತ್ತು ಈ ರೀತಿ ವಾರದಲ್ಲಿ ಎರಡು ದಿನ ಮಾಡಿದ್ರೆ ಒಂದೇ ತಿಂಗಳಲ್ಲಿ ನಮ್ಮ ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ, ಶೈನಿ ಆಗುತ್ತೆ ಮತ್ತು ತುಂಬ ತಿಕ್ಕಾಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟ ಆಯ್ತಾ ಈ ರೆಮಿಡಿ ನಿಮ್ಗೆ? ತುಂಬಾ ಒಳ್ಳೆ ರೆಮಿಡಿ ಇದು. ಇದರಿಂದ ನಿಮ್ಮ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಅಂದ್ರೆ ಪ್ಲೀಸ್ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.